link canal ಮುಖೇನ ನೀರನ್ನು ತರಲಿಕ್ಕೆ ಎಲ್ಲ ರೀತಿಯ ಸರ್ಕಾರ ಸಹಕಾರವನ್ನು ನೀಡಿದೆ. ಆದರೆ ಕೆಲವು ಜನಪ್ರತಿನಿಧಿಗಳು, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಯಾರು ಅಂದ್ರೆ ಸುಮಾರು ಪರಮೇಶ್ವರ್ ಇರ್ಬೋದು, ರಾಜಣ್ಣವ್ರು ಇರ್ಬೋದು, ಸುರೇಶ್ ಗೌಡ ಇರ್ಬೋದು, ಎಂ.ಸಿ. ಕೃಷ್ಣಪ್ಪನವ್ರು ಇರ್ಬೋದು, ಈ ಲಿಂಕ್ canal ಅನ್ನ ವಿರೋಧ ಮಾಡಿ ಜನಗಳಿಗೆ ತಪ್ಪು ತಿಳುವಳಿಕೆಯನ್ನು ನೀಡಿ ಈ ಒಂದು link canal ಅನ್ನ ತಪ್ಪಿಸಬೇಕು ಅನ್ನೋ ಉದ್ದೇಶದಿಂದ ಕೆಲವು ಕಡೆ ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದಾರೆ. ನೀರನ್ನ ಮಾಗಡಿ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಕೋಲಾರ ಇರ್ಬೋದು, ಹೆಚ್ಚುವರಿ ನೀರನ್ನ ಇವಾಗ ತಿಪ್ಪನಹಳ್ಳಿ ಡ್ಯಾಮ್ ಇರ್ಬೋದು, ಅಲ್ಲಿ ತಗೊಂಡೋಗಿ ನಮ್ಮ ವಿರೋಧ ಇಲ್ಲ. ಕುಣಿಗಲ್ ತಾಲೂಕಿಗೆ ಯಾವುದೇ ರೀತಿ ಅನ್ಯಾಯ ಆಗ ಈ ಒಂದು ಜಲ ಸಂಪೂರ್ಣವಾಗಿ ಬೋರ್ ಇರ್ಬೋದು, ಬಾವಿ ಇರ್ಬೋದು, ಸಂಪೂರ್ಣವಾಗಿ ನಮಗೆ ಈ ನೆಲದಲ್ಲಿ ಜಲವನ್ನ ತಗೊಳ್ಳಿಕ್ಕೆ ನಮಗೆ ಬಹಳ ಅನುಕೂಲ ಆಗುತ್ತೆ. ಎಲ್ಲ ಕಡೆ ನೀರನ್ನ ಹರಿದಾಡ್ಲಿಕ್ಕೂ ಸಹ ಅನುಕೂಲ ಆಗುತ್ತೆ. ಹಾಗಾಗಿ ನಮ್ಮ ಕುಣಿಗಲ್ ತಾಲೂಕಿನ ಎಲ್ಲ ರೈತಾಪಿ ವರ್ಗದವರು ಇಂಥ ಬೇಕೇ ಬೇಕು ಅನ್ನೋ ಉದ್ದೇಶದಿಂದ ಕುಣಿಗಲ್ ತಾಲೂಕಿಗೆ ಏನು ಇವತ್ತು ಸರ್ಕಾರದ ವತಿಯಿಂದ ಸಹಕಾರವನ್ನು ನೀಡಿದ್ದಾರೆ, ತರಲಿಕ್ಕೆ ಅವರ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಲಿಂಕ್ canal ಖಂಡಿತ ನಮ್ಮ ತಾಲೂಕಿಗೆ ಬೇಕು. ಆ link canal ಬಂದಿದ್ದೇ ಆದ್ರೆ ನಮ್ಮ ತಾಲೂಕಿನ ಜನ ಸುಖ, ಶಾಂತಿ, ನೆಮ್ಮದಿಯಿಂದ ಪ್ರತಿಯೊಂದು ಮನೆ ಮನೆಗೂ, ಹಳ್ಳಿ ಹಳ್ಳಿಗೂ ನೀರು ಹರಿಸಲಿಕ್ಕೆ ಅನುಕೂಲ ಆಗುತ್ತೆ. ಬರೀ ಕೆರೆ ಕಟ್ಟೆಗಳಿಗೆ ನೀರನ್ನು ತುಂಬಲಿಕ್ಕೂ ಸಹ ಅನುಕೂಲ ಆಗುತ್ತೆ. ಹೆಚ್ಚುವರಿ ನೀರನ್ನ ಬೇರೆ ತಾಲೂಕಿಗೆ ತಗೊಂಡೋಗ್ಲಿ, ನಮ್ಮ ವಿರೋಧ ಇಲ್ಲ. ಆದ್ರೆ ನಮ್ಮ ಪಕ್ಕದ ತಾಲೂಕಾದಂತ ಗುಬ್ಬಿ ತಾಲೂಕು, ಶಿರಾ ಯಾಕೆ ವಿರೋಧ ಮಾಡ್ತೀರಾ? ನಿಮ್ಗೆ 24 ಗಂಟೆನೂ 12 ತಿಂಗಳು ಕೆರೆ ಕಟ್ಟೆಯಲ್ಲಿ ನೀರಿದೆ ನಿಮ್ಗೆ. ನಮ್ಮ ಕುಣಿಗಲ್ ತಾಲೂಕಲ್ಲಿ ಎರಡು ಕೆರೆ ಬಿಟ್ರೆ, ಕುಣಿಗಲ್ ದೊಡ್ಡ ಕೆರೆ, ಮಾರ್ಕೋನಹಳ್ಳಿ ಎರಡು ಬಿಟ್ರೆ ಯಾವ ಒಂದು ಹೋಬಳಿನಲ್ಲೂ ಒಂದು ಕೆರೆ ಕಟ್ಟೆ ಎಲ್ಲೂ ತುಂಬಿಲ್ಲ. ನಮ್ಮ ಬಡ
ಮತ್ತೆ ಈ canal ಬಂದಿದ್ದೆ ಆದ್ರೆ ನಮ್ಮ ನೀರಿನ ಮಟ್ಟ, ಜಲದ ಮಟ್ಟ ಹೆಚ್ಚಿನ ರೀತಿಯಲ್ಲಿ ಬರ್ತದೆ. ಮತ್ತೆ ರೈತರು ಕೂಡ ಹೆಚ್ಚಿನ ರೀತಿಯಲ್ಲಿ ಬೆಳೆಗಳನ್ನು ಬೆಳೆಯಕ್ಕೆ ಹೋರಾಟ ಆಗುತ್ತೆ. ಹಿಂದೆ ಹಲವಾರು ನಾಯಕರು, ಮಾನ್ಯರು ಈ ತಾಲೂಕಿನಲ್ಲಿ ಹೋರಾಟ ಮಾಡಿ ಹೇಮಾವತಿ ನೀರಿನ ತರಕ್ಕೆ ಸಫಲ.
ಕುಣಿಗಲ್ ತಾಲೂಕಿನ ಸಮಸ್ತ ಜನ ತಿಳ್ಕೋಬೇಕಾಗುತ್ತೆ. ಮುಂದಿನ ದಿನದಲ್ಲಿ ಒಂದು ಚೆಂಬು ನೀರು ಕುಡಿಲಿಕ್ಕೂ ಹೋರಾಟ ಮಾಡಬೇಕಾಗ್ತದೆ. ಯಾಕೆ ಅಂತಂದ್ರೆ ಏನು ಹೇಮಾವತಿ ನೀರು ಲಿಂಕ್ ಕ್ಯಾನಲ್ಗೂ ಹೇಮಾವತಿ ನೀರು ಬಳಸ್ಕೊಂಬರೋಕ್ಕೂ ಸಂಬಂಧ ಏನು ಅಂತಂದ್ರೆ, 70ನೇ ಕಿಲೋಮೀಟರ್ ಅಲ್ಲಿ link canal ಸ್ಟಾರ್ಟ್ ಆಗುತ್ತೆ ತುರುವೇಕೆರೆ ಪಕ್ಕ. ಅಲ್ಲಿಂದ ಬಿಟ್ರೆ 166ನೇ ಕಿಲೋಮೀಟರ್ D26, D26 ಬಿಟ್ಟು ಈಚೆ ಸ್ವಲ್ಪ ಮುಂದಕ್ಕೆ ಬಂದು link canal ಜಾಯಿನ್ ಆಗುತ್ತೆ. D26 ಉಪಯೋಗಿಸ್ಕೊಂಡ್ರೆ ತುರುವೇಕೆರೆ ಸನ್ಮಾನ್ಯ ಕೃಷ್ಣಪ್ಪ ಹೋರಾಟ ಇದೆ, ಅವ್ರು ಉಪಯೋಗಿಸ್ಕೊತಾರೆ. ಸುರೇಶ್ ಗೌಡ್ರು, ಸುರೇಶ್ ಗೌಡ್ರಿಗೆ ಸಮಸ್ಯೆ ಏನ್ರಿ? ಏನ್ ರಾಜಣ್ಣವ್ರೆ, ನಿಮಗ್ ಸಮಸ್ಯೆ ಏನಾಗಿದೆ? ನಿಮ್ಮ ಪಾಲಿನ ನೀರೆಲ್ಲ ನೀವು ತಗೋತಾ ಇದ್ದೀರಲ್ವಾ? ಅದೇ ರೀತಿ ಕುಣಿಗಲ್ ತಾಲೂಕಿನ ಜನತೆಗೂ 3 TMC ನೀರು ಏನ್ ಅಲೋಕೇಶನ್ ಆಗಿದೆ ಸರ್ಕಾರದ ವತಿಯಿಂದ, ಆ ನೀರನ್ನ ತರಲಿಕ್ಕೆ ಏನು ಶ್ರಮ ಪಡ್ತಾ ಇದ್ದಾರೆ ಕುಣಿಗಲ್ ತಾಲೂಕಿನ ಜನತೆ, ಅದಕ್ಕೆ ನಿಮ್ಮ ವಿರೋಧ ಯಾಕೆ? ನಿಮ್ದೇನಾಗಿದೆ? ನಿಮ್ಗೆ ಏನ್ ಲಾಸ್ ಆಗಿದೆ? ನಿಮಗೆ ಏನಾದ್ರೂ ನೀರಿನ ಸಮಸ್ಯೆ ಆಯ್ತು ಅಂತಂದ್ರೆ ಹೋಗಿ ಅಲ್ಲಿ ಲಿಂಕ್ canal ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಲ್ಲಿ ಕೂತ್ಕೊಂಡು ಓಪನ್ ಮಾಡಿಸ್ಕೊಳ್ರಿ. ನಮಗ್ ಬರೋ ನೀರ್ನ ನೀವ್ ಯಾಕ್ರಿ ತಡಿತೀರಾ? ಹಲೋ, ಸನ್ಮಾನ್ಯ ಸುರೇಶ್ ಗೌಡರಲ್ಲಿ ಒಂದು ಮನವಿ, ನೀವು ಈ ತಾಲೂಕು ಬರೀತೀರಾ, ನಿಮ್ಮ ಜನತೆ ಪರವಾಗಿ ನೀವು ಹೋರಾಟ ಮಾಡಿ, ಯಾರು ಬೇಡ ಅಂತ ಹೇಳೋದಿಲ್ಲ. ಆದ್ರೆ ಲಿಂಕ್ ಕೆನಾಲ್ಗೆ ನೀವ್ ಯಾಕ್ರಿ ಹೋರಾಟ ಮಾಡ್ತೀರಾ? ಇದು ನಿಮ್ ತಾಲೂಕಿನ ಜನತೆ ಸಂಬಂಧಪಟ್ಟಿದಲ್ವ ಇದು? ನೀವು ಹೋಗಿದ್ದೀರಾ ಕ್ಷೇತ್ರ ಇದೆ ಬೇರೆ ಪ್ರಶ್ನೆ, ನಿಮ್ಗೂ ಇಲ್ಲಿ ಸಂಬಂಧಿಕರಿದ್ದಾರೆ, ನೆಂಟರಿದ್ದಾರೆ. ದಯಮಾಡಿ ತಮ್ಮಲ್ಲೂ ಕೂಡ ಒಂದು ಮನವಿ ಇದೆ, ನಿಮ್ಮ ನೀರಿಗಾಗಿ ನೀವು ಹೋರಾಟ ಮಾಡಿ, ನಮ್ಮ ನೀರನ್ನ ಕಿತ್ತಾಕಕ್ ಹೋಗ್ಬಿಡಿ ದಯಮಾಡಿ. ಇದು ಒಂದು ಸರ್ಕಾರದ ಬೃಹತ್ ಯೋಜನೆ ರೀ. ಸರ್ಕಾರದ ಬೃಹತ್ ಯೋಜನೆ, ಸಾವಿರಾರು ಚಿಲ್ಲರೆ ಕೋಟಿ ಇನ್ವೆಸ್ಟ್ ಮಾಡಿ ಒಂದು ಇಡೀ ನೀರಾವರಿ ಒಂದು ಚಾನಲ್ನ ಸಾರ್ವಜನಿಕವಾಗಿ ಉಪಯೋಗ ತರ್ತಾ ಇರುವಂತ ಇದಕ್ಕೆ ಸರ್ಕಾರದ ಒಂದು ಇದನ್ನೇ ನೀವು ವಿರೋಧ ಮಾಡಿದಿರಂದ್ರೆ ಸರ್ಕಾರದಲ್ಲಿರೋ ಶಾಸಕರುಗಳಿಗೆ ಹೇಳ್ತೀನಿ, ನಿಮ್ಗೆ ಏನ್ರಿ ಆಗಿದೆ, ನಿಮ್ ಸರ್ಕಾರ ಅಲ್ವೇನ್ರಿ?
ಇರ್ಬೋದು, ಗುಬ್ಬಿಯ ಶ್ರೀನಿವಾಸ್ ಅವರಾಗಿರ್ಬೋದು, ನಮ್ಮ ಪಕ್ಕದ ಸುರೇಶ್ ಗೌಡ್ರಾಗಿರ್ಬೋದು, ಇವತ್ತು ಆ ಒಂದು ಲಿಂಕ್ canal ಕುಣಿಗಲ್ ತಾಲೂಕಿಗೆ ಹೋಗ್ಬಾರ್ದು, ಲಿಂಕ್ canal ಮುಖಾಂತರ ನೀರು ಕುಣಿಗಲ್ ತಾಲೂಕಿನ ದೊಡ್ಡಕೆರೆಗೆ ಹೋಗಿದ್ದೆ ಆದ್ರೆ ಪೂರ್ಣ ಪ್ರಮಾಣದ ನೀರು ಕುಣಿಗಲ್ಗೆ ಸೇರ್ಬಿಡುತ್ತೆ. ಆ ನೀರನ್ನ ನಾವೇನಾದ್ರೂ ಮಾಡಿ ಆ ಲಿಂಕ್ ಆ ಏನು ಚಾನಲ್ ಅಲ್ಲಿ ಬರ್ತಾ ಇದೆ ಆ ನೀರನ್ನ ಹೊಡೆದಾಕೋಬಹುದು, ಅಥವಾ ನಮ್ಮ ರೈತರು ಪೈಪ್ಗಳ ಮುಖಾಂತರ ನೀರನ್ನ ಅವರವರ ತೋಟಗಳಿಗೆ ಹೊಡ್ಕೊಂತ ಇದ್ದಾರೆ, ಅದಕ್ಕೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿ ಅವರು ಕಟಿಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ನಿನ್ನೆ ದಿವಸ ಮತ್ತೆ ಇವತ್ತಿನ ದಿವಸ ನ್ಯಾಯಾಲಯದ ಕಲಾಪಗಳಿಂದ ಹೊರಗಡೆ ಉಳಿದು ಕುಣಿಗಲ್ ತಾಲೂಕಿಗೆ, ಕುಣಿಗಲ್ ತಾಲೂಕಿನ ಜನತೆಗೆ, ರೈತರಿಗೆ ಅನುಕೂಲ ಆಗ್ಬೇಕು. ಅವ್ರ ಪರವಾಗಿ ನಾವು ಪ್ರಜ್ಞಾವಂತರಾದಂತ ನಾವುಗಳು ಎಚ್ಚೆತ್ಕೋಬೇಕು, ಅವ್ರಿಗೆ ಮನವರಿಕೆಯನ್ನ ಮಾಡ್ಕೊಡ್ಬೇಕು ಈ ನಿಟ್ಟಿನಲ್ಲಿ ಅಂತ ಹೇಳಿ ನಾವೆಲ್ಲರೂ ಇವತ್ತು ನಮ್ಮ ಸಂಘದ ವತಿಯಿಂದ ಈ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೇವೆ.